ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi three sixty channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ವೀಕ್ಷಕರೇ, sugandharaja ರಾಜ್ಯದಲ್ಲಿ ಬೆಳೆಯಲಾಗೋ ಪ್ರಮುಖ ಹೂವಿನ ಬೆಳೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸುವಾಸನೆ ಭರಿತ ಈ ಹೂಗಳನ್ನ ಹಾರ ಮತ್ತು ಹೂಗುಚ್ಛ ತಯಾರಿಸಲು ಬಳಸ್ತಾರೆ. ಹಬ್ಬ ಹರಿದಿನಗಳಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟವಾಗುವಂಥ ಹೂವಿದು. ಈ ಬೆಳೆಯಲ್ಲಿ ರೈತರು ಕೈತುಂಬಾ ಹಣ ಸಂಪಾದನೆ ಮಾಡಬೇಕು ಅಂದ್ರೆ ಅಧಿಕ ಇಳುವರಿಯೊಂದಿಗೆ ಗುಣಮಟ್ಟದ ಹೂಗಳನ್ನ ಉತ್ಪಾದನೆ ಮಾಡಬೇಕಾಗತ್ತೆ. ಚೆನ್ನಾಗಿ ನೀರು ಬಸಿದು ಹೋಗುವಂತಹ ಮರಳು ಮಿಶ್ರಿತ ಗೋಡು ಮಣ್ಣು sugandharaja ಬೇಸಾಯಕ್ಕೆ ಹೆಚ್ಚು ಸೂಕ್ತ ಮತ್ತು ಇದಕ್ಕೆ ತಂಪಾದ ಒಣ ವಾತಾವರಣ ಬೇಕು. ಬೆಂಗಳೂರು ಸುತ್ತಮುತ್ತ ಮಾರ್ಚ್ನಿಂದ ಏಪ್ರಿಲ್ ತಿಂಗಳವರೆಗೆ ಗಡ್ಡೆಗಳನ್ನ ನಾಟಿ ಮಾಡಬಹುದು. ಈ ಬೆಳೆಯಲ್ಲಿ ಬೆಂಗಳೂರಿನ ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆ ಅಭಿವೃದ್ಧಿಪಡಿಸಿರುವ ಸಿಂಗಲ್ಸ್ ಮತ್ತು ಡಬಲ್ಸ್ ತಳಿಗಳಿವೆ. ಸಿಂಗಲ್ಸ್ ತಳಿಗಳು ಬಿಡಿ ಹೂವಿಗಾದ್ರೆ ಡಬಲ್ಸ್ ತಳಿಗಳನ್ನ ಹೂಗುಚ್ಛದಲ್ಲಿ ಉಪಯೋಗಿಸಲಾಗುತ್ತೆ. ಇತ್ತೀಚೆಗೆ ಅರ್ಕಾ ಪ್ರಜ್ವಲ್ ಎಂಬ ತಳಿ ಹೆಚ್ಚು ಪ್ರಚಲಿತದಲ್ಲಿದೆ. ಇದು ಸಿಂಗಲ್ಸ್ ತಳಿಯಾಗಿದ್ದು ಎಕರೆಗೆ ವರ್ಷಕ್ಕೆ ಆರರಿಂದ ಎಂಟು ಟನ್ ಹೂವಿನ ಇಳುವರಿ ನೀಡುವ ಸಾಮರ್ಥ್ಯ ಹೊಂದಿದೆ. ಈ ತಳಿಯ ಗಡ್ಡೆಗಳು ಬೆಂಗಳೂರಿನ IIHR ಸಂಸ್ಥೆಯಲ್ಲಿ ಲಭ್ಯ. ಇನ್ನು ಎಕರೆಗೆ ಸುಮಾರು ಮೂರರಿಂದ ಮೂರುವರೆ ಕ್ವಿಂಟಾಲ್ ಗಡ್ಡೆ ಬೇಕಾಗತ್ತೆ. ಹಾಗೇನೇ ಎರಡರಿಂದ ಮೂರು ಸೆಂಟಿಮೀಟರ್ ಸುತ್ತಳತೆಯ ಗಡ್ಡೆಗಳನ್ನ ನಾಟಿಗೆ ಉಪಯೋಗಿಸಬೇಕು. ಎಕರೆಗೆ ಅಂದಾಜು ಐವತ್ತರಿಂದ ಅರವತ್ತು ಸಾವಿರ ಗಡ್ಡೆಗಳು ಬೇಕಾಗುತ್ತವೆ. ಇನ್ನು ಪೋಷಕಾಂಶಗಳ ವಿಷಯಕ್ಕೆ ಬಂದ್ರೆ ಎಕರೆಗೆ ಹನ್ನೆರಡು ಟನ್ ಕೊಟ್ಟಿಗೆ ಗೊಬ್ಬರ, ಎಂಬತ್ತು ಕೆಜಿ ಸಾರಜನಕ, ಎಂಬತ್ತು ಕೆಜಿ ರಂಜಕ ಮತ್ತು ಎಂಬತ್ತು ಕೆಜಿ ಪೊಟ್ಯಾಷ್ ಗೊಬ್ಬರವನ್ನ ಶಿಫಾರಸು ಮಾಡಲಾಗಿದೆ. ಇದನ್ನ ನೂರ ಎಪ್ಪತ್ತೈದು ಕೆಜಿ ಯೂರಿಯಾ, ಐವತ್ತು ಕೆಜಿ ಎಸ್ಎಸ್ಪಿ ಹಾಗೂ ನೂರ ಮೂವತ್ತೈದು ಕೆಜಿ ಎಂಒಪಿ ರೂಪದಲ್ಲಿ ಕೊಡಬಹುದು. ಇನ್ನು ನಾಟಿ ಮಾಡೋದು ಹೇಗೆ ಅಂತ ಕೇಳೋದಾದ್ರೆ, ಮೊದಲು ಭೂಮಿಯನ್ನ ಹದ ಮಾಡಿದ ನಂತರ ಕೊಟ್ಟಿಗೆ ಗೊಬ್ಬರಗಳನ್ನ ಮಣ್ಣಿಗೆ ಸೇರಿಸಿ. ಆಮೇಲೆ ಕಾಲುವೆಗಳನ್ನ ಒಂದು ಅಡಿ ಅಂತರದಲ್ಲಿ ತೆಗೆದು ಬದುಗಳ ಒಂದು ಬದಿಗೆ ಒಂದು ಅಡಿಗೆ ಒಂದರಂತೆ ಗಡ್ಡೆಗಳನ್ನ ನಾಟಿ ಮಾಡಿ. ನಾಟಿ ಸಮಯದಲ್ಲೇ ಶಿಫಾರಸು ಮಾಡಿದ ಅರ್ಧ ಪ್ರಮಾಣದ ಸಾರಜನಕ ಹಾಗೂ ಪೂರ್ಣ ಪ್ರಮಾಣದ ರಂಜಕ ಮತ್ತು ಪೊಟ್ಯಾಷ್ ಗೊಬ್ಬರಗಳನ್ನ ಕೊಡಬೇಕು. ಉಳಿದ ಅರ್ಧ ಪ್ರಮಾಣದ ಸಾರಜನಕವನ್ನ ನಾಟಿಯಾದ ಒಂದೂವರೆ ತಿಂಗಳ ನಂತರ ಕೊಡಿ. ಪ್ರತಿ ತಿಂಗಳು ಕಳೆ ತೆಗೆದು ಮಣ್ಣು ಏರಿಸುವುದನ್ನ ಮರಿಬೇಡಿ ಮತ್ತು ಮಣ್ಣು ಹವಾಗುಣ ಆಧರಿಸಿ ನೀರನ್ನ ಒದಗಿಸಿ. ಕೀಟರೋಗಗಳ ಹಾವಳಿಯನ್ನ ಹದ್ದುಬಸ್ತಿನಲ್ಲಿಡಿ.
ಇಲ್ಲಿ ಇನ್ನೊಂದು ರೈತರು ಗಮನಿಸಲೇಬೇಕಾದ ಅಂಶ ಅಂದ್ರೆ ಸಾಮಾನ್ಯ ನಾಟಿ ಪದ್ಧತಿಗಿಂತ ಏರುಮಡಿ ಅಂದ್ರೆ ಬೆಡ್ಗಳ ಮೇಲೆ ನಾಟಿ ಮಾಡೋದು ಹೆಚ್ಚು ಸೂಕ್ತ. ಒಂದು ಮೀಟರ್ ಅಗಲದ ಬೆಡ್ ಮೇಲೆ ಸಾಲುಗಳ ನಡುವೆ ಒಂದು ಅಡಿ ಅಂತರವಿರುವಂತೆ ಮೂರು ಸಾಲುಗಳಲ್ಲಿ ನಾಟಿ ಮಾಡಬೇಕು. ಮಧ್ಯದಲ್ಲಿ ಎರಡು ಡ್ರಿಪ್ ಲೈನ್ಗಳನ್ನ ಅಳವಡಿಸಿ ಅದರ ಮೂಲಕವೇ ನೀರು ಮತ್ತು ಗೊಬ್ಬರ ಕೊಡಿ. ಈ ಸುಧಾರಿತ ನಾಟಿ ಕ್ರಮದಿಂದ ರೋಗಗಳ ಹಾವಳಿ ಕಡಿಮೆ ಇರುತ್ತಲ್ಲದೆ ನೀರು ಮತ್ತು ಪೋಷಕಾಂಶಗಳ ಸದ್ಬಳಕೆಯಾಗಿ ಹೆಚ್ಚು ಹೂವಿನ ಇಳುವರಿ ಪಡೆಯಲು ಅನುಕೂಲವಾಗುತ್ತೆ. ಅಲ್ಲದೆ ಪ್ಲಾಸ್ಟಿಕ್ ಹೊದಿಕೆಯಂತಹ ತಂತ್ರಜ್ಞಾನವನ್ನ ಅಳವಡಿಸಿಕೊಂಡಿದ್ದೇ ಆದ್ರೆ ಇಳುವರಿಯ ಪ್ರಮಾಣ ಇನ್ನೂ ಹೆಚ್ಚಾಗತ್ತೆ. ಸಾಮಾನ್ಯವಾಗಿ ನಾಟಿ ಮಾಡಿದ ಮೂರರಿಂದ ಮೂರುವರೆ ತಿಂಗಳಲ್ಲಿ ಹೂಗಳು ಕೊಯ್ಲಿಗೆ ಬರುತ್ತವೆ. ರೈತರು ಉತ್ತಮ ತಳಿಯ ಆಯ್ಕೆ ಜೊತೆಗೆ ಆಧುನಿಕ ಬೇಸಾಯ ಕ್ರಮಗಳನ್ನು ಅಳವಡಿಸಿಕೊಂಡಲ್ಲಿ ವರ್ಷಕ್ಕೆ ಎಕರೆಯಿಂದ ಆರರಿಂದ ಎಂಟು ಟನ್ ಬಿಡಿ ಹೂವಿನ ಇಳುವರಿ ಅಥವಾ ಡಬಲ್ಸ್ ತಳಿಗಳಿಂದ ಅಂದಾಜು ಐವತ್ತು ಸಾವಿರ ಹೂಗೊಂಚಲುಗಳನ್ನು ಪಡಿಬಹುದು. ಮುಖ್ಯ ಬೆಳೆಯ ಕೊಯ್ಲಿನ ನಂತರ ಹೂಗಳ ದೇಟುಗಳನ್ನು ಕತ್ತರಿಸಿ ಹಾಕಿ ಬೆಳೆಗೆ ಗೊಬ್ಬರ ಕೊಟ್ಟು ನೀರು ಒದಗಿಸಬೇಕು. ಒಂದು ಬಾರಿ ನಾಟಿ ಮಾಡಿದ ಬೆಳೆಯಿಂದ ಎರಡು ಕೂಳೆ ಬೆಳೆಗಳನ್ನ ತೆಗಿಬಹುದು. ಇನ್ನು ಖರ್ಚು ವೆಚ್ಚ ಎಷ್ಟು ಅನ್ನೋದಾದ್ರೆ ರೈತರ ಅನುಭವವನ್ನ ಆಧರಿಸಿ ಲೆಕ್ಕ ಮಾಡಿದಾಗ ವರ್ಷಕ್ಕೆ ಎಕರೆಗೆ ಅಂದಾಜು ಆರು ಟನ್ ಬಿಡಿ ಹೂವಿನ ಇಳುವರಿ ಬಂದ್ರೂ ಸರಾಸರಿ ಕೆಜಿಗೆ ಅರವತ್ತು ರೂಪಾಯಿಯಂತೆ ಮಾರಾಟ ಮಾಡಿದ್ರೆ ಮೂರು ಲಕ್ಷದ ಅರವತ್ತು ಸಾವಿರ ಆದಾಯ ಬರುತ್ತೆ. ಇದ್ರಲ್ಲಿ ಮೊದಲ ವರ್ಷ ಗಡ್ಡೆ ಖರೀದಿ ಮತ್ತು ನಿರ್ವಹಣಾ ವೆಚ್ಚ ಸೇರಿ ಒಂದು ಲಕ್ಷ ಖರ್ಚು ತೆಗೆದ್ರೂ ರೈತರಿಗೆ ಸಿಗೋ ನಿವ್ವಳ ಲಾಭ ವರ್ಷಕ್ಕೆ ಎಕರೆಗೆ ಎರಡು ಲಕ್ಷದ ಅರವತ್ತು ಸಾವಿರ, ಅಂದ್ರೆ ಪ್ರತಿ ತಿಂಗಳು ಹೆಚ್ಚು ಕಡಿಮೆ ಇಪ್ಪತ್ತು ಸಾವಿರ ರೂಪಾಯಿ. ಅಷ್ಟೇ ಅಲ್ಲ, ಗಡ್ಡೆಗಳ ಮಾರಾಟದಿಂದಲೂ ಉಪ ಆದಾಯ ಗಳಿಸಬಹುದು.